ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಸೊ ನಾನಿದ್ದೀನಿ ಇವತ್ತು ಚಿತ್ರದುರ್ಗದಲ್ಲಿ. ಸೊ ಈ ಟೈಮಲ್ಲಿ ಚಿತ್ರದುರ್ಗದಲ್ಲಿ ಯಾಕಿದ್ದೀರಾ ಅಂತ ನೀವು ಕೇಳ್ಬೋದು ಸ್ನೇಹಿತರೆ. ಸೈನ್ಸ್ ಕಾಲೇಜ್ ಆಪೋಸಿಟ್ ನಾನಿದ್ದೀನಿ. ಸೊ ಬಲಗಡೆ ಬಂದರೆ Vaishali hospital, Madakari circle, Ambedkar circle, T B circle, Chitradurga main circle, K S R T C bus stop, private bus stop. So ಈ ಕಡೆಯಿಂದ ಬಂದರೆ ನಿಮಗೆ ಪಾವಗಡದಿಂದ ಬರುವಂತಹ ರೋಡು ಅಥವಾ ಬೆಂಗಳೂರಿಂದ ಬರುವಂಥ ರೋಡು. ಇದು ನೈಟ್ ಲೇಟ್ ಒಂದು ವಿಡಿಯೋ ಮಾಡ್ತೀನಿ ನಾನು ಹಿಂದೂ ಮಹಾಗಣಪತಿಯ ಬಗ್ಗೆ ಮಾಹಿತಿ ನೀಡುವ ಪ್ರಯತ್ನದಲ್ಲಿ. ಸ್ನೇಹಿತರೆ, ತುಂಬ ಪೊಲೀಸು ಬಿಗಿ ಬಂದೋಬಸ್ತಿದೆ. ಯಾಕಂದರೆ ನೋಡ್ಬೋದು, ನೋಡ್ತಾ ಇರ್ಬೋದು, ತುಂಬ ಬ್ಯಾರಿಗೇಡ್ ಹಾಕಿದ್ದಾರೆ. ನೈಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೈಟ್ ಲೈಟ್ ವಿಡಿಯೋ ಮಾಡ್ತೀನಿ. ಸೊ ಇದೊಂದು ಪ್ರೆಸೆಂಟ್ ಒಂದು ವಿಡಿಯೋ ಹೆಂಗಿದೆ ಈಗ ಪ್ರೆಸೆಂಟ್ ಹಿಂದೂ ಮಹಾಗಣಪತಿಯ ಬಗ್ಗೆ ನಿಮ್ಮ ಹತ್ರ ಹಂಚ್ಕೊತೀನಿ ನೋಡಿ. ಟೇಟೋ ಶಾಪಿಂಗ್ಸ್ ಅಂತೂ ತುಂಬ ಆಗ್ತಾ ಇರುತ್ತೆ. ಅದರಲ್ಲೂ ಹೆಚ್ಚಿನದಾಗಿ ಗೊತ್ತಲ್ಲ, ಮಹಿಳೆಯರೇ ತುಂಬ ಶಾಪಿಂಗ್ ಮಾಡೋದು. ಗಂಡ್ಮಕ್ಳು ಮಾಡ್ತಾರೆ ಸ್ವಲ್ಪ ಕಮ್ಮಿ. Snacks, gobi manchuri, noodles, coffee, tea, masala puri, ಈ ಥರ ತುಂಬ ಕಬ್ಬಿನ ಹಾಲು, ಪಾನಿಪುರಿ, ಚೌಚೌವು, ಮಸಾಲ ಪೂರಿ, ಗೋಬಿ, ಎಗ್ ರೈಸ್, ಈ ಥರದೆಲ್ಲ ತುಂಬ ಶಾಪಿಂಗ್ಸ್ ಆಗ್ತಾ ಇರುತ್ತೆ. ಇದು ನೈಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಪೊಲೀಸ್ ಮಾತ್ರ ತುಂಬ ಬಿಗಿ ಬಂದೋಬಸ್ತಿದೆ ಸ್ನೇಹಿತರೆ. ದುರ್ಗ ಹಿಂದೂ ಮಹಾಗಣಪತಿ ಮಹೋತ್ಸವ. ಈ ಒಂದು ಮೇನ್ ದ್ವಾರಕ್ಕೆ ಒನಕೆ ಓಬವ್ವನ ಮಹಾದ್ವಾರ ಅಂತಂದು ಹೆಸರಿಟ್ಟಿದ್ದಾರೆ ನೋಡಿ. ಇದು ಮಾತ್ರ ತುಂಬ ಚೆನ್ನಾಗಿ ಚೆನ್ನಾಗಿ ಇಷ್ಟ ಆಯ್ತು ನನಗೆ. ಏನಕ್ಕಂದರೆ ಮೇಲ್ಗಡೆ ಏನು ಟಾಪ್ ಮಾಡಿದಾರಲ್ವ, ತುಂಬ ಚೆನ್ನಾಗಿರುತ್ತೆ ನೈಟ್ ಲೈಟ್ ವಿಡಿಯೋ ಮಾಡೋದಕ್ಕೆ.
ನೋಡಿ ಇಲ್ಲಿ ತುಂಬ ಫ್ಲವರ್ಸ್ ಎಲ್ಲ ಚೆನ್ನಾಗಿದೆ, ಎಲ್ಲ ಆರ್ಟಿಫಿಷಿಯಲ್ ಫ್ಲವರ್ಸು ಚೆನ್ನಾಗಿದೆ ನೋಡಿ. ಇಲ್ಲೆಲ್ಲ ಟೆಡಿ ಬೇರ್ಸ್ ತುಂಬ ಇದೆ, ತುಂಬ ನೂಡಲ್ಸು, ತುಂಬ ಸ್ನ್ಯಾಕ್ಸು, ತುಂಬ ಬಿಸ್ನೆಸ್ ಆಗುತ್ತೆ ಈ ಒಂದು ಹಿಂದೂ ಮಹಾಗಣಪತಿಯಲ್ಲಿ. ಸೊ ಹೆಂಗಂದರೆ ಇಲ್ಲಿ ತಿಂಗಳ ಫುಲ್ಲು ಆಗುವಂತಹ ಬಿಸ್ನೆಸ್ಸು ಹಿಂದೂ ಮಹಾಗಣಪತಿಯಲ್ಲಿ ಎರಡು ದಿನಕ್ಕೆ ಮೂರು ದಿನಕ್ಕೆ ಬಿಸ್ನೆಸ್ ಆಗುತ್ತೆ ಅನ್ನೋದು ನನ್ನ ಗೆಸ್ಸು. ಸೊ ಅದು ಗೊತ್ತಿಲ್ಲ. ನೋಡಿ ಹಂಗೆ ನೋಡಿ ಹೆಂಗಿದೆ, ತುಂಬ ಬಿಸ್ನೆಸ್ ಏರಿಯಾ, ತುಂಬ ಚೆನ್ನಾಗಿ ಸಿಗ್ತಾ ಇದೆ, ಎಲ್ಲ ಕಮ್ಮಿ ರೇಟ್ ಸಿಗುತ್ತೆ ಅನ್ಕಂದ್ರೆ ಅದು ತುಂಬ ರೇಟು. ನಾನು ಚಪ್ಪಲಿನಲ್ಲೇ ಬಿಟ್ಟು ಬಂದ್ಬಿಟ್ಟಿದ್ದೀನಿ, ಯಾಕಂದರೆ ಚಪ್ಪಲಿ ಕಳೆದೋಗುತ್ತೆ ಅಂತ ತುಂಬ ಜನ ಮನೆಗೆ ಬಿಟ್ಟು ಬರ್ತಾರೆ. ಸೊ ಹಂಗಾಗಿ ಸ್ಲಿಪ್ಪರ್ಸ್ನೆಲ್ಲ ಮನೆಗೆ ಬಿಟ್ಟು ಬಂದರೆ ಉತ್ತಮ. ಯಾಕಂದರೆ ಗಣಪತಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಅಂದರೆ ನಾವು ಸ್ಲಿಪ್ಪರ್ಸ್ ಮನೆಗೆ ಬಿಟ್ಟು ಬರಬೇಕು. ನೋಡ್ತಿದ್ರಲ್ಲ, ನೈಟ್ ಚೆನ್ನಾಗಿ ಕಾಣುತ್ತೆ, ಲೈಟ್ ನೈಟು. ಸೊ ಇದೇ ಜಸ್ಟ್ ಅಷ್ಟೇ ಇರೋದು ನೋಡಿ. ಸ್ಲಿಪ್ಪರ್ಸ್ ಎಲ್ಲ ಇಲ್ಲೇ ಬಿಟ್ಟಿದ್ದಾರೆ, ಇಲ್ಲೇ ಬಿಟ್ಟು ಹೋಗ್ಬೇಕು ಆ್ಯಕ್ಚುಲಿ. ಇಲ್ಲಿಂದನೇ ಕ್ಯೂ ಇದೆ. ಸೊ ಈ ಕಡೆಯಿಂದ ಕ್ಯೂ ಇದೆ, ಮತ್ತು ಇಲ್ಲಿ ಅಮೌಂಟ್ ಕೊಟ್ಟು ಪಾದರಕ್ಷಣೆ ಬಿಡ್ಬೋದು ಸೇಫ್ಟಿಗಾಗಿ. ಆಲ್ರೆಡಿ ಬೋರ್ಡ್ ಹಾಕಿದ್ದಾರೆ ದರ್ಶನಕ್ಕೆ ದಾರಿ, ಮತ್ತು ಸ್ಲಿಪ್ಪರ್ಸ್ ಹಂಗೆಲ್ಲ ಬಿಡ್ಬೋದು. ಸೊ ಹಂಗೆ ಬಿಟ್ಟರೆ ಕಳ್ತನ ಆದರೆ ಗೊತ್ತಾಗಲ್ಲ, ಯಾರು ಬೇಕಾದ್ರೆ ಹಾಕ್ಕೊಂಡು ಹೋಗ್ಬೋದು. ಸೊ ಇದನ್ನು ಯೂಸ್ ಮಾಡಿ. ಸೊ ಹೆಂಗೆ ಒಂದು ಸೆಟ್ಗೆ ಅಮೌಂಟು?
ಸರ್, ಒಂದು ಬುಟ್ಟಿಗೆ ಹತ್ತು ರೂಪಾಯಿ ಎಷ್ಟೇ ಬಿಡ್ ಒಂದು ಬುಟ್ಟಿಗೆ ಹತ್ತು ರೂಪಾಯಿ, ಒಂದು ಫ್ಯಾಮಿಲಿಯಲ್ಲಿ ಬಿಡ್ಬೋದು.
ಹಾಂ, ಒಂದು ಸೆಟ್ಗೆ ಅಂದರೆ ಒಂದು ಬುಟ್ಟಿ ಒಂದು ಫ್ಯಾಮಿಲಿಗೆ ಹತ್ತು ರೂಪಾಯಿ ಅಷ್ಟೇ, ಜೊತೆಗೇನಲ್ಲ.
ಹತ್ತು ರೂಪಾಯಿ. ಹಾಂ ಹಾಂ ಇಲ್ಲ.
ಓಕೆ ನೋಡಿ, ಜೊತೆಗೆ ಹತ್ತು ರೂಪಾಯಿ ಅಲ್ಲ. ಸೊ ಒಂದು ಬುಟ್ಟಿ ಒಂದು ಫ್ಯಾಮಿಲಿಗೆ ಬಂದು ಹತ್ತು ರೂಪಾಯಿ. ಸೊ ಯೂಸ್ ಮಾಡ್ಬೋದು, ಕಮ್ಮಿ ಇದೆ. ಓಕೆ, ಸೊ ಎಂಟ್ರೆನ್ಸಲ್ಲೇ ಒಂದು ಎಲ್ ಇ ಡಿ ಹಾಕಿದ್ದಾರೆ. ತುಂಬ ಬಿಗ್ಗೆಸ್ಟ್ ಎಲ್ ಇ ಡಿ, ಚೆನ್ನಾಗಿದೆ. ನೈಟ್ ಮಾತ್ರ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನಾನು ಜಸ್ಟ್ ಈಗ ಕ್ಯೂವಲ್ಲೇ ಹೋಗ್ತಾ ಇದ್ದೀನಿ, ಆ ಕಡೆಯಿಂದ ಡೈರೆಕ್ಟ್ ಬರ್ಬೋದು. ನೈಟ್ ತುಂಬ ಜನ ಇರ್ತಾರೆ. ಸೊ ನೈಟು ನೈಟೆಲ್ಲ ತೋರಿಸೋಕ್ಕಾಗೋದಿಲ್ಲ ಅನಿಸುತ್ತೆ. ಇಲ್ಲಿಂದನೇ ನಾನು ಕನ್ವಿನ್ಸ್ ಮಾಡ್ತೀನಿ. ಸೊ ಒಂದೇ ಕಡೆಯಿಂದನೇ ಗೇಟ್ ಮಾಡಿದ್ದಾರೆ, ಒಂದೇ ಕಡೆನೇ ಕ್ಯೂವು. ಸೊ ಆ ಕಡೆಯಿಂದನೇ ಬರಬೇಕು, ಸಿಟಿ ಒಳಗಡೆಯಿಂದ. ನೋಡಿ ಇಷ್ಟಿದೆ. ಈಗ ಪಾರ್ಕಿಂಗ್ ಮಾತ್ರ ತುಂಬ ಚೆನ್ನಾಗಿ ಪಾರ್ಕಿಂಗ್ ಮಾಡಿದ್ದಾರೆ. ಸೊ ಎಲ್ಲೂ ಬೈಕ್ಸ್ ಎಲ್ಲ ಒಳಗಡೆ ಎಂಟ್ರಿ ಇಲ್ಲ. ತುಂಬ ಜನ ಬರ್ತಿದ್ದಾರೆ, ಹೋಗ್ತಿದ್ದಾರೆ. ತುಂಬ ಜನ ಬಂದು ಹೋಗ್ತಿದ್ದಾರೆ. ಸೊ ಈ ಒಂದು ಹಿಂದೂ ಮಹಾ ಗಣಪತಿಗೆ. ಸೊ ನನಗೆ ಬರ್ತಿದ್ದಾಗೇ ಇಲ್ಲಿ ತುಂಬ ಜನ ಪೊಲೀಸರು ಇದ್ದಾರೆ. ಸೊ ಮೀಟಿಂಗ್ ನಡೀತಾ ಇದೆ ಅನಿಸುತ್ತೆ. ಎಸ್, ಏನೋ ರೂಲ್ಸ್ ಯಾವ ರೀತಿ ಫಾಲೋ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತಿದ್ದಾರೆ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡಿ, ಎಂಟ್ರೆನ್ಸೇ ಈ ಒಂದು ಮಂಟಪಕ್ಕೆ ಒಂದು ಹೆಸರು ಕೊಟ್ಟಿದ್ದಾರೆ. ಏನಂದರೆ ಮುಂದೆಗಡೆ ಹೇಳ್ತೀನಿ, ಈಗಲೇನಿಲ್ಲ. ಸೊ ಅಲರ್ಟ್ ಮಾಡ್ತಾ ಇದ್ದಾರೆ ಅನಿಸುತ್ತೆ, ಡ್ಯೂಟಿ ಅಲರ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಒಮ್ಮೆ ನೋಡಿ.
ಸೊ ಧ್ವಜ ಪೂಜೆ, ಅದೇ ಧ್ವಜಕ್ಕೆ ಪೂಜೆ ಮಾಡಿರೋದು. ಸೊ ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೆ ಗೋಪೂಜೆ ಮತ್ತು ಧ್ವಜ ಪೂಜೆ ಅಂತ ಮಾಡ್ತಾರೆ. ಸೊ ಆ ಬಾವುಟಕ್ಕೆ ಪೂಜೆ ಮಾಡಿಬಿಟ್ಟು ಇಲ್ಲಿನ ಒಂದು ಹಿಂದೂ ಮಹಾಗಣಪತಿಯ ಕಾರ್ಯಕ್ರಮಗಳನ್ನು ಪ್ರಾರಂಭ ಮಾಡ್ತಾರೆ. ಮುಂದಗಡೆನೆ ಶ್ರೀ ಆಂಜನೇಯನ ನಿಲ್ಲಿಸಿದ್ದಾರೆ, ಪಕ್ಕಡೆ ರಾಮ ಲಕ್ಷ್ಮಣ ಸೀತೆನ ಮಾಡಿದ್ದಾರೆ. ಒಂದು ವನವಾಸದಲ್ಲಿರುವಂತಹ ಒಂದು ನ್ಯಾಚುರಲ್ ತೋಟ ಇದರಲ್ಲಿ. ಸೊ ಹಾಗೆ ಒಮ್ಮೆ ನೋಡಿ ಫ್ರೆಂಡ್ಸ್. ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ಈ ಒಂದು ಹಿಂದೂ ಮಹಾಗಣಪತಿಗೆ ತುಂಬ ಜನ ಈ ಒಂದು ಇದರಲ್ಲಿ ಇಷ್ಟು ಬಂದೋಬಸ್ತ್ ಮಾಡ್ಬೇಕಂದ್ರೆ ಪೊಲೀಸ್ ಇಲಾಖೆ ತುಂಬ ಸಹಕಾರಿಯಾಗುತ್ತೆ. ಯಾಕಂದರೆ ಇಷ್ಟು ದೊಡ್ಡ ನಮ್ಮ ಹಿಂದೂ ಮಹಾಗಣಪತಿ ಅಂದರೆ ಚಿತ್ರದುರ್ಗದ್ದು. ಸೊ ಆ ಒಂದು ಕಂಟ್ರೋಲ್ ಮಾಡ್ಕೊಳಕ್ಕೆ ತುಂಬ ಇಂಪಾರ್ಟೆಂಟು ಪೊಲೀಸ್ ಇಲಾಖೆ. ಸೊ ಅವರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು. ಬನ್ನಿ ನೋಡ್ಕೊಂಬರೋಣ. ನೋಡಿ ಎಷ್ಟೊಂದು ಜನ ಇಲ್ಲಿಗೆ ರಿಲೀವ್ ಆಗೋರು ಇದ್ದಾರೆ ಮತ್ತು ಡ್ಯೂಟಿಗೆ ಅಟೆಂಡ್ ಆಗೋರು ಇದ್ದಾರೆ. ಎರಡು ಟೀಮು, ನೈಟ್ ಟು ಡೇ ಎರಡು ವರ್ಕ್ ಮಾಡೋರಿಗೆ ಒಂದು ನೋಡಿ ಅಷ್ಟು ತುಂಬ ಜನ ನಿಂತ್ಕೊಂಡಿದ್ದಾರೆ. ಅಲ್ಲೆಲ್ಲ ಡ್ಯೂಟಿ ಅಟೆಂಡ್ ಮಾಡ್ತಾರೆ ಅಂತ ಹೇಳಿದೆ ಆಲ್ರೆಡಿ. ಒಂದು ಒಳಗಡೆ ಹೋಗೋದಕ್ಕೆ ಒಂದು, ಹೊರಗಡೆ ಬರೋದಕ್ಕೆ ಒಂದು, ತುಂಬ ಕ್ಯೂ ಅಲ್ಲಿ ಬರಬೇಕು, ತುಂಬ ಬ್ಯಾರಿಕೇಡ್ ಹಾಕಿದ್ದಾರೆ. ಸೊ ಎಂಟ್ರೆನ್ಸಲ್ಲೇ ನಮಗೆ ನಾಟ್ಯ ಆಡುತ್ತಿರುವಂತಹ ಗಣಪನ ಎರಡು ಸ್ಟ್ಯಾಚು ಇದ್ದಾವೆ welcome ಮಾಡೋದಕ್ಕೆ. ಸೊ ಮುಂದಗಡೆ ತಿಮ್ಮಪ್ಪನ ಒಂದು ಸ್ಟ್ಯಾಚು ಇದೆ, ತಿರುಪತಿ ತಿಮ್ಮಪ್ಪನ ಸ್ಟ್ಯಾಚು. ಸೊ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಬನ್ನಿ ನೋಡ್ಕೊಂಡು ಬರೋಣ ಫ್ರೆಂಡ್ಸ್.
ಸ್ನೇಹಿತರೆ, ನಾವೇನು ಹಿಂದೂ ಮಹಾಗಣಪತಿಯ ದರ್ಶನಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಕಂಡು ಬಂದಂತಹ ಒಂದು ದೃಶ್ಯ ನೀವು ನೋಡ್ತಾ ಇರ್ಬೋದು. ತಂದೆಯ ಹೆಗಲ ಮೇಲೆ ಮಗು ಹೋಗುತ್ತಿರುವಂತಹ ಒಂದು ದೃಶ್ಯ. ಸ್ನೇಹಿತರೆ, ಪ್ರತಿಯೊಬ್ಬ ತಂದೆಯು ಸಹಿತ ತಮ್ಮ ಮಕ್ಕಳನ್ನು ಹೆಗಲ ಮೇಲೆ ಹೊತ್ತುಕೊಂಡು ಜಾತ್ರೆ ಇಡೀ ಪ್ರಪಂಚವನ್ನೇ ತೋರಿಸುವಂತಹ ಒಂದು ಅದ್ಭುತ ದೃಶ್ಯ ನಿಮ್ಮ ನಮ್ಮ ಕಣ್ಣ ಮುಂದೆ ಹಾದು ಹೋಗ್ತಾ ಇದೆ. ಹಾಗಾಗಿ ಪ್ರತಿಯೊಬ್ಬ ಮಕ್ಕಳು ಸಹಿತ ತಂದೆಯ ತಾಯಿಯರ ಒಂದು ವೃದ್ಧಾಪ್ಯದಲ್ಲಿ ವೃದ್ಧಾಶ್ರಮಕ್ಕೆ ಬಿಡದೆ ತಮ್ಮ ಹತ್ತಿರ ಇಟ್ಟುಕೊಂಡು ಪೋಷಕರನ್ನು ಪೋಷಣೆ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಈ ಒಂದು ಸಂದರ್ಭದಲ್ಲಿ ತುಂಬ ಜನ ಕ್ಯೂವಲ್ಲಿತ್ತು. ಆ ಒಂದು ಸಿಂಧೂರ ಮಂಟಪದ ಮುಂದೆ ಕಾಮಧೇನುನ ನೋಡ್ತಾ ಇರ್ಬೋದು, ಗೋಮಾತೆ. ಸೊ ಅಲ್ಲಿ ಗೋವು ಮತ್ತು ಕರುವಿಗೆ ಹಾಲು ಉಣಿಸುವಂತಹ ಒಂದು ದೃಶ್ಯ ನೋಡಿದರೆ ಸ್ನೇಹಿತರೆ, ಇದು ಸಿಂಧೂರದ ಒಂದು ಮಂಟಪ. ಇಲ್ಲೆಲ್ಲ ತುಂಬ ಜನ ಸೆಲ್ಫಿ ವಿಡಿಯೋ ಎಲ್ಲ ಮಾಡ್ಕೊತಾ ಇದ್ರು, ರೀಲ್ಸ್ ಮಾಡ್ಕೊತಾ ಇದ್ರು ಸ್ನೇಹಿತರೆ. ನಾವು ಹಾಗೆ ನೋಡಿಕೊಂಡು ಮತ್ತೆ ನಾನು ಕ್ಯೂಗೆ ಒಳಗಡೆ ಹೋದೆ. ಇಲ್ಲಿ ನಮ್ಮ challakere ತಾಲೂಕಿನ ಕೆಲವರು ಸ್ಟೂಡೆಂಟ್ಸ್ ಪರಿಚಯ ಆದರು. ಸೊ ಅವರು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರು. ಸೊ ಇದೇ ರೀತಿಯಾಗಿ ತುಂಬ ಕಡೆಯಿಂದ ಚಿತ್ರದುರ್ಗಕ್ಕೆ ಓದಲು ಬಂದಂತಹ ವಿದ್ಯಾರ್ಥಿಗಳು ತುಂಬ ಜನ ಈ ಒಂದು ಹಿಂದೂ ಮಹಾಗಣಪತಿನ ವೀಕ್ಷಣೆ ಮಾಡಲು ಬರ್ತಾ ಇದ್ದಾರೆ. ಸೊ ನಾವು ಕ್ಯೂ ಅಲ್ಲೇ ಹೋದ್ವಿ. ಸುಮಾರು ಹತ್ತು ನಿಮಿಷಕ್ಕೆ ನಮ್ಮ ದರ್ಶನ ಆಯಿತು. ಸೊ ಅದರ ಒಂದು ಸುಂದರ ತುಣುಕುಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಏಕೆಂದರೆ ಒಂದು ದೇವಸ್ಥಾನಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಸಮಯ ಕಳೆದುಕೊಂಡು ಹೋಗಬೇಕು ಸ್ನೇಹಿತರೆ. ಯಾಕಂದರೆ ಆ ಒಂದು ಪುಣ್ಯ ಸ್ಥಳದಲ್ಲಿ ಅರ್ಧ ಗಂಟೆ ಒಂದು ಗಂಟೆ ನಾವು ಟೈಮ್ ಸ್ಪೆಂಡ್ ಮಾಡಬೇಕು. ಸೊ ಈ ಒಂದು ಹಿಂದೂ ಮಹಾಗಣಪತಿಯ ಒಂದು ಪೆಂಡಲ್ ವರ್ಕನ್ನು ಸಾಗರದವರು ಈ ಒಂದು ಪೆಂಡಲ್ ವರ್ಕ್ ಮಾಡಿದ್ದಾರೆ. ಸೊ ಲಾಸ್ಟ್ ಇಯರು ಇದೇ ವರ್ಕ್ ಅವರೇ ಮಾಡಿದರು, ಸಾಗರ ಪೆಂಡಲ್ ವರ್ಕ್ ಸಾಗರದವರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಸೊ ಈ ಒಂದು ಪೆಂಡಲ್ ವ್ಯವಸ್ಥೆ ಬಗ್ಗೆ ನಿಮ್ಗೆ ಅನಿಸ್ತು ಕಮೆಂಟ್ ಮಾಡಿ. ಸೊ ಚೆನ್ನಾಗಿದೆಯಾ, ತುಂಬ ಚೆನ್ನಾಗಿದೆಯಾ, ಇನ್ನೂ ಏನು ಅಪ್ಡೇಟ್ ಮಾಡಬೇಕಿತ್ತು, ಹೋದ ವರ್ಷ ಒಂದು ಪೆಂಡಲ್ ವರ್ಕಿಗೂ ಈ ವರ್ಷದ ಒಂದು ಪೆಂಡಲ್ ವರ್ಕಿಗೂ ಏನು ವ್ಯತ್ಯಾಸ ಇದೆ, ಸೊ ಇನ್ನೇನು ಅಪ್ಡೇಟ್ ಕೊಡಬೇಕಿತ್ತು ಅನ್ನೋದ್ರ ಬಗ್ಗೆ ಒಂದು ಸಾರ್ವಜನಿಕರ ಒಂದು ಅನಿಸಿಕೆಗಳನ್ನು ನಾವು ಕ್ರೋಢೀಕರಣ ಮಾಡ್ತಾ ಇದ್ವಿ. ಸೊ ನಿಮ್ಮ ಅನಿಸಿಕೆಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ ಹತ್ರ ಕಮೆಂಟ್ ಮಾಡ್ಬೋದು ಸ್ನೇಹಿತರೆ. ಸೊ ನನಗನ್ನಿಸ್ತು ತುಂಬ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಮೈಸೂರು ಅರಮನೆ ಥರನೇ ಕಾಣ್ತಾ ಇತ್ತು. ಆ ಒಂದು ಮೈಸೂರು ಅರಮನೆಯ ಒಂದು ಗರ್ಭಗುಡಿಯಲ್ಲಿ ನಮ್ಮ ಹಿಂದೂ ಮಹಾಗಣಪತಿಯ ನಿಂತಿರುವಂತಹ ಒಂದು ದೃಶ್ಯ ಕಣ್ತುಂಬಿಕೊಳ್ಳಿ ಸ್ನೇಹಿತರೆ. ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ಒಂದು ಹಿಂದೂ ಮಹಾಗಣಪತಿನ ತುಂಬ ಜನ ನೋಡ್ಕೊಳಕ್ಕೆ ನೋಡ್ ನೋಡು ಬರೋದಕ್ಕೆ ಆಗೋದಿರೋದಿಲ್ಲ, ಅವರಿಗೆ ದರ್ಶನ ಮಾ ಭಾಗ್ಯ ಇರುವುದಿಲ್ಲ. ಅಂಥವರಿಗೆ ಈ ಒಂದು ವಿಡಿಯೋ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಸೊ ನೀವು ಮುನ್ನೂರ ಅರವತ್ತು degree three sixty degree rotate video camera ಇದೆ. So selfie video thirty seconds ಒಂದು ಫ್ಯಾಮಿಲಿಗೆ ಹಂಡ್ರೆಡ್ ರುಪೀಸ್ ತೊಗೊತಾರೆ. ಬೇಕಾದರೂ ಇದನ್ನು ಬಳಕೆ ಮಾಡಿಕೊಳ್ಬೋದು ಸ್ನೇಹಿತರೆ. ಬನ್ನಿ ಮುಂದುವರೆದು ಮುಂದೆ ಸಾಗೋಣ.
ಸೊ ಚೀಟಿ ಕೊಡ್ತಾ ಇದ್ದಾರೆ. ಸೊ ದರ್ಶನ.
ಸ್ನೇಹಿತರೆ, ಹಿಂದೂ ಮಹಾಗಣಪತಿ ಚಿತ್ರದುರ್ಗದಲ್ಲಿ ದರ್ಶನ ಪಡೆಯುವಂತಹ ದಾರಿ ಮಾರ್ಗದಲ್ಲಿ ಸೊ ಹಿಂದೂ ಬಾಂಧವರು, ಭಕ್ತಾದಿಗಳು, ಸಾರ್ವಜನಿಕರು ತಮಗೆ ಕೈಲಾದಷ್ಟು ಧನ ಸಹಾಯವನ್ನು ಮಾಡಬಹುದು. ಅದರಲ್ಲೂ ರಸೀದಿ ವಿತ್ತು ಸಿಗುತ್ತೆ ಸ್ನೇಹಿತರೆ. ಸೊ ನಿಮಗೆ ಕೈಲಾದಷ್ಟು ಹುಂಡಿ ಇದೆ, ಹುಂಡಿಯಲ್ಲಿ ಹಾಕ್ಬೋದು. ಈ ಒಂದು ಕಿರು ಕಾಣಿಕೆ ಹಿಂದೂ ಮಹಾಗಣಪತಿಯ ವಿಸರ್ಜನೆಗೆ ಹಾಗೂ ಪೂಜೆ ವಿಧಿವಿಧಾನಗಳಿಗೆ ಹಾಗೂ ಹಣ್ಣು ಹೂವುಗಳಿಗೆ ಸಹಾಯವಾಗುತ್ತೆ. ಅದೇ ರೀತಿಯಾಗಿ ತುಂಬ ಜನ ಈ ಒಂದು ಹಿಂದೂ ಮಹಾಗಣಪತಿ ದರ್ಶನ ಮಾಡಲು ತುಂಬ ಜನ ಬರ್ತಿದ್ದಾರೆ. ಸೊ ಇಲ್ಲೇನಂದರೆ
ಇರ್ತಕ್ಕಂತಹ ಭಕ್ತಾದಿಗಳು ದರ್ಶನ ಮುಗಿದ ನಂತರ ದಯವಿಟ್ಟು ಆಚೆ ಕಡೆ ಪಾದಾರಿಸಬೇಕು.
ಸ್ನೇಹಿತರೆ, ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನಾ ದಿನಾಂಕ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದು ಬುಧವಾರದಂದು ಪ್ರತಿಷ್ಠಾಪನೆ ಮಾಡಲಾಯಿತು ಸ್ನೇಹಿತರೆ. ಪ್ರತಿದಿನ ಸ್ನೇಹಿತರ ಹದಿನೆಂಟು ದಿನಗಳ ಕಾಲ ಪೂಜಾ ವಿಧಿವಿಧಾನಗಳು ನಡೆಯುತ್ತವೆ. ಈ ಒಂದು ಸಂದರ್ಭದಲ್ಲಿ ಚಿತ್ರದುರ್ಗ ಜಿಲ್ಲೆಯ ಪ್ರತಿಯೊಂದು ಪ್ರತಿಷ್ಠಿತ ಶಾಲಾ ಕಾಲೇಜುಗಳಿಂದ ಪ್ರತಿ ಸಂಜೆ ಆರು ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಾವು ವೀಕ್ಷಣೆ ಮಾಡ್ಬೋದು. ಅದೇ ರೀತಿಯಾಗಿ ಮುಂಬರುವಂಥ ದಿನಗಳಲ್ಲಿ ಒಂಬತ್ತನೇ ತಾರೀಕು ನವದುರ್ಗೆಯರ ಒಂದು ಆಗಮನ ಇದೆ ಸ್ನೇಹಿತರೆ. ತದನಂತರ ಹತ್ತನೇ ತಾರೀಕು
ಗಣಪತಿಯ ಹೋಮ, ದುರ್ಗಾ ಹೋಮ, ನವಗ್ರಹ ಹೋಮ ಮತ್ತು ಮೃತ್ಯುಂಜಯ ಹೋಮಗಳು ಈ ಒಂದು ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬುಧವಾರದಂದು ನಡೀತವೆ. ಅದೇ ರೀತಿ ನಾವು ನೋಡೋದಾದರೆ ಮಧ್ಯಾಹ್ನ ಒಂದು ಗಂಟೆಯಿಂದ ಅನ್ನ ಸಂತರ್ಪಣೆ ಜೈ ಶ್ರೀರಾಮ್ ಬಳಗದ ಚಿತ್ರದುರ್ಗದ ಇವರಿಂದ. ಸ್ನೇಹಿತರೆ, ಅದೇ ರೀತಿಯಾಗಿ ಹನ್ನೊಂದು ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೋಡಬಹುದು. ಹನ್ನೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಗುರುವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಸರಿಯಾಗಿ ಬೃಹತ್ ಬೈಕ್ ರ್ಯಾಲಿ ಇದೆ. ಚಿತ್ರದುರ್ಗ ಜಿಲ್ಲೆಯ ಹಿಂದೂ ಮಹಾಗಣಪತಿಯ ಹಿಂದೂ ಬಾಂಧವರಿಂದ ಬೃಹತ್ ಬೈಕ್ ರ್ಯಾಲಿ ಬೈಕ್ ರ್ಯಾಲಿ ಹನ್ನೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು. ಮುಖ್ಯವಾಗಿ ನಾವು ನೋಡುವುದಾದರೆ ಶೋಭಾಯಾತ್ರೆ ಬಂದು ದಿನಾಂಕ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಬೆಳಗ್ಗೆ ಹತ್ತು ನಲವತ್ತಕ್ಕೆ ಸರಿಯಾಗಿ ಚಿತ್ರದುರ್ಗ ಜಿಲ್ಲೆಯ ಹಿಂದೂ ಮಹಾಗಣಪತಿಯಾದಂತಹ ಬೃಹತ್ ಶೋಭಾಯಾತ್ರೆ ಭಾರತದಲ್ಲಿಯೇ ಎರಡನೇ ಅತಿ ದೊಡ್ಡ ಶೋಭಾಯಾತ್ರೆ ಎಂದು ಈ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾದಂತಹ ಚಿತ್ರದುರ್ಗ ಜಿಲ್ಲೆಯ ಹಿಂದೂ ಮಹಾಗಣಪತಿಯ ಶೋಭಾಯಾತ್ರೆಗೆ ನಾವು ಬರ್ತಾ ಇದ್ದೇವೆ. ನೀವು ಬನ್ನಿ, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸ್ಕೊಡೋಣ ಅಂತಂದು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸ್ನೇಹಿತರೆ, ಇನ್ನೊಂದು ಸೂಚನೆ, ಈ ಒಂದು ಸಂದರ್ಭದಲ್ಲಿ ಡಿ ಜೆಗೆ ವ್ಯವಸ್ಥೆ ಇಲ್ಲ ಅಂತಂದು ಹೇಳ್ತಿದ್ದಾರೆ, ಡಿ ಜೆಗೆ ಅನುಮತಿ ಇಲ್ಲ ಅಂತ ಹೇಳ್ತಿದ್ದಾರೆ. ಮುಂಬರುವಂಥ ದಿನಗಳಲ್ಲಿ ಯಾವ ರೀತಿ ಬರುತ್ತೋ ಬರಲ್ವೋ ಗೊತ್ತಿಲ್ಲ, ಆದರೂ ಸಹಿತ ನಾವು ಬರ್ತಿದ್ದೇವೆ, ನೀವು ಬನ್ನಿ. ಸೊ ಎಲ್ಲರೂ ಕೋರ್ಕೊಳ್ಳೋಣ, ಡಿ ಜೆ ವ್ಯವಸ್ಥೆ ಇದ್ದರೆ ಒಂದು ದಿನ ಮಟ್ಟಿಗೆ ಹಬ್ಬದ ರೀತಿಯಲ್ಲಿ ನಾವು. ಸ್ನೇಹಿತರೆ, ಈ ಒಂದು ದಿನಾಂಕ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರ ಬೆಳಿಗ್ಗೆ ಹತ್ತು ನಲವತ್ತಕ್ಕೆ ಬೃಹತ್ ಶೋಭಾಯಾತ್ರೆ, ಹಿಂದೂ ಮಹಾಗಣಪತಿ ಒಂದು ಶೋಭಾಯಾತ್ರೆ ಹಮ್ಮಿಕೊಂಡಿದ್ದಾರೆ. ಸೊ ಪ್ರಸ್ತುತ ದಿನಗಳಲ್ಲಿ ಈ ಒಂದು ಸರ್ಕಾರ ಡಿ ಜೆಗೆ ಪರ್ಮಿಷನ್ ನೀಡಿಲ್ಲ, ಡಿ ಜೆಗೆ ಪರ್ಮಿಷನ್ ಕೊಟ್ಟಿಲ್ಲ. ಸೊ ತುಂಬ ಬೇಸರಲ್ಲಿ ಬೇಸರದಲ್ಲಿದ್ದಾರೆ ಈ ಒಂದು ಗಣಪತಿ ವಿಸರ್ಜನೆ ಯುವಕರು. ಬರುವಂತಹ ಮುಂದಿನ ದಿನಗಳಲ್ಲಿ ಒಂದನೇ ದಿನದ ಒಂದು ದಿನದ ಮಟ್ಟಿಗೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಭಾರತದ ಎರಡನೇ ಅತಿ ದೊಡ್ಡ ಶೋಭಾಯಾತ್ರೆಯಾದಂತಹ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ ನಡೆಯುತ್ತಿರುವಂತಹ ಬೃಹತ್ ಶೋಭಾಯಾತ್ರೆಗೆ ಡಿ ಜೆ ವ್ಯವಸ್ಥೆ ಒಂದು ದಿನದ ಅವಕಾಶ ಕೊಡಲಿ ಅಂತಂದು ಈ ಮೂಲಕ ಕೇಳ್ಕೊಳ್ತಿದ್ದೀನಿ. ಹಾಗೂ ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ಬೃಹತ್ ಶೋಭಾಯಾತ್ರೆ ದಿನಾಂಕ ಹದಿಮೂರನೇ ತಾರೀಕು ನಡೀತಿದೆ. ಪ್ರತಿಯೊಬ್ಬ ಹಿಂದೂ ಬಳಗದವರು ಅಥವಾ ಪ್ರತಿಯೊಬ್ಬ ಸಾರ್ವಜನಿಕರು ಚಿತ್ರದುರ್ಗ ಜಿಲ್ಲೆಯಲ್ಲಿ ನಡೆಯುವಂತಹ ಶೋಭಾಯಾತ್ರೆಗೆ ಒಂದು ದಿನದ ಅವಕಾಶ ಕೊಡಲಿ ಅಂತಂದು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ಒಂದು ಸರ್ಕಾರಕ್ಕೆ ಒಂದು ಮನವಿ ಕೊಡ್ತಾ ಇದ್ದೀವಿ, ಒಂದು ದಿನದ ಪರ್ಮಿಷನ್ ಕೊಡಿ ಅಂತಂದು. Thank you for ಸ್ನೇಹಿತರೆ. ಬರ್ರಿ, ಮುಂದಿನ ಕಾರ್ಯಕ್ರಮವನ್ನು ನೋಡ್ಕೊಂಬರೋಣ. ಚಿತ್ರದುರ್ಗ ಜಿಲ್ಲೆಯ ಹಿಂದೂ ಮಹಾಗಣಪತಿಯ ಒಂದು ತುಣುಕುಗಳನ್ನು ಸ್ನೇಹಿತರೆ.
ದಯವಿಟ್ಟು ಮುಂದೆ ಬರ್ಬೇಕೆಲ್ಲರೂ. ಫೋನ್ ಬಿಡಿ ಅಲ್ಲಿ, ಫೋನ್ ಬಿಟ್ಟು ಮುಂದೆ ಫಸ್ಟ್ ಬಂದು ದರ್ಶನ ಮಾಡ್ಕೊಳ್ಳಿ. ಮುಂದೆ ಸಾಕ್ತಾ ಹಿಂದೆ ಬರೋರಿಗೆ ಅವಕಾಶ ಮಾಡ್ಕೊಡ್ಬೇಕು. ಸರ್, ಅಲ್ಲಿ ಮುಂದೋಗಿ ನಿಂತ್ಕೋಬಾರ್ದು, ಅಲ್ಲಿ ಹಿಂದೆ ಬರೋರಿಗೆ ಅಡ್ಡ ಮಾಡ್ಕೊಡ್ಬೇಡಿ. ಸೆಲ್ಫಿ ತೆಗೆದ ತಲಾಣ ಮಾಡಬೇಡಿ, ಮುಂದೋಗಿ ಅಲ್ಲಿ.
ಭಕ್ತಾದಿಗಳು ಸರತಿ ಸಾಲಿನಲ್ಲಿ ಮುಂದೆ ಸಾಗ್ತಾ ಹೋಗ್ಬೇಕು. ನಿಮ್ಮ ಹಾಗೆ ಸ್ವಾಮಿಯ ದರ್ಶನ ಮಾಡಲು ಹಲವಾರು ಭಕ್ತಾದಿಗಳು ಕಾತರದಿಂದ ಕಾಯ್ತಾ ಇರ್ತಾರೆ. ಅವರು ಸಹ ದರ್ಶನ ಮಾಡಲು ಅವಕಾಶ ಮಾಡಿಕೊಡ್ಬೇಕು. ದರ್ಶನಕ್ಕೆ ಬರುವ ಹಾದಿಯಲ್ಲಿಯೇ ಎಡಬದಿಯಲ್ಲಿ ದೇಣಿಗೆ ವಿಭಾಗದ ವ್ಯವಸ್ಥೆ ಸಹ ಮಾಡಲಾಗಿದೆ. ಇಚ್ಛಿಸುವಂತಹ ಭಕ್ತಾದಿಗಳು ನೀಡಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಬಡಿ ಬರುವಂತಹ ದಾರಿಯಲ್ಲಿ ಈ ಒಂದು ಕಾಣಿಕೆ ಉಂಡಿಯನ್ನು ಇಟ್ಟಿರ್ತಾರೆ. ಸೊ ಅಲ್ಲಿ ಬಂದಂಥ ಭಕ್ತಾದಿಗಳು ತಮಗೆ ಕೈಲಾದಷ್ಟು ಧನ ಸಹಾಯ ಮಾಡಿ ರಸೀದಿ ಪಡೆಯಬೇಕಾಗಿ ಮೂಲಕ ಕೋರಲಾಗಿದೆ ಹಿಂದೂ ಮಹಾಗಣಪತಿಯ ಟ್ರಸ್ಟ್ ಕಡೆಯಿಂದ. ಸ್ನೇಹಿತರೆ ನೋಡಿ, ಇದು ಹಿಂದೂ ಮಹಾಗಣಪತಿ ವಿಜರಾಮರವಾಗಿ ನಿಂತಿರುವಂತಹ ಒಂದು ಗಣಪ. ಸೊ ಇದರ ವಿಶೇಷತೆ ಏನಂದ್ರೆ ಹದಿನೆಂಟು ಅಡಿ ಎತ್ತರ ಇದೆ. ಸೊ ಹದಿನೆಂಟು ವರ್ಷಗಳ ಹಿಂದೂ ಮಹಾಗಣಪತಿಯ ವಿಸರ್ ಏನು ಕೂರಿಸಿದರೋ, ಸೊ ಆ ಒಂದು ನೆನಪಿನಾರ್ಥಕವಾಗಿ ಹದಿನೆಂಟು ವರ್ಷಗಳ ಒಂದು ನೆನಪಿಗಾಗಿ ಹದಿನೆಂಟು ಅಡಿ ಎತ್ತರದ ಒಂದು ಗಣಪತಿಯನ್ನ ಈ ವರ್ಷ ಇದು ಮಾಡಿದ್ದಾರೆ. ಸೊ ಈ ಒಂದು ಗಣಪತಿಯ ವೇದಿಕೆಗೆ ಸಿಂಧೂರ ಎಂದು ಹೆಸರಿಟ್ಟಿದ್ದಾರೆ ಸ್ನೇಹಿತರೆ. ಸಿಂಧೂರ ಅಂದ್ರೆ ಪಹಲ್ಗಾಮಲ್ಲಿ ನಡೆದಂತಹ ಉಗ್ರರ ದಾಳಿ. ಈ ಒಂದು ಮಂಟಪಕ್ಕೆ ಸಿಂಧೂರ ಎಂದು ಹೆಸರನ್ನ ನಾಮಕರಣ ಮಾಡಿದ್ದಾರೆ. ತುಂಬಾ ಅದ್ಭುತವಾಗಿದೆ. ಇದು ಡೇ ವಿಡಿಯೋ ಆಗಿರುತ್ತೆ, ನೈಟ್ ಲೈಟ್ ವಿಡಿಯೋ ಮಾಡ್ತೀನಿ. ಸೊ ಅದ್ರ ಬಗ್ಗೆ ಜಸ್ಟ್ ವಿಡಿಯೋ ಹಾಕಿರ್ತೀನಿ, ವೀ- ವೀಕ್ಷಣೆ ಮಾಡಿ. ಇದರಲ್ಲಿ ಸಂಪೂರ್ಣವಾದಂತಹ ವಿಡಿಯೋನ ನಿಮ್ಮ ಹತ್ರ ಹಂಚ್ಕೊಂತೀನಿ ಸ್ನೇಹಿತರೆ. ಪ್ರತಿ ಒಂದು ಲೈಟಿಂಗ್ಸಲ್ಲಿನೂ ಶ್ರೀಚಕ್ರ ಅಂತ ಏನು ಹೇಳ್ತೀವಲ್ಲ, ಸೊ ಅದರ ಒಂದು ಲೈಟಿಂಗ್ಸ್ ಕಾಣ್ತಾ ಇರ್ಬೋದು ನೋಡಿ. ಸುಮಾರು ಲಕ್ಷಾಂತರ ಜನ ಈ ಒಂದು ಹಿಂದೂ ಮಹಾಗಣಪತಿನ ದರ್ಶನ ಮಾಡಲು ಬರ್ತಾ ಇದ್ದಾರೆ. ಸೊ ಸಮಯ ನಾನು ಐದು ಗಂಟೆಗೆ ಬಂದೆ, ಇಲ್ಲಿ ಐದೂವರೆ ಆರು ಗಂಟೆ ಆಗಿದೆ. ಆ, ಒಂದು ಕಾಲು ಗಂಟೆಯಿಂದ ಅರ್ಧ ಗಂಟೆ ಈಗಲೇ ಕ್ಯೂ ಇದೆ. ಸೊ ನೈಟ್ ಅಂತೂ ಒನ್ ಅವರ್ ಆಗ್ಬೋದು, ಟೂ ಅವರ್ಸ್ ಆಗ್ಬೋದು. ಸೊ ಬರುವಂತಹ ಭಕ್ತಾದಿಗಳು ಡೇ ಬಂದರೆ ಉತ್ತಮ, ಆ, ಕಣ್ತುಂಬಿಕೊಳ್ಬೋದು ಈ ಒಂದು ಹಿಂದೂ ಮಹಾಗಣಪತಿಯ ಒಂದು ವಿಗ್ರಹವನ್ನ, ಗಣಪತಿಯನ್ನ ನೀವು ಕಣ್ತುಂಬಿಕೊಳ್ಬೇಕಂದ್ರೆ ಡೇ ಟೈಮಲ್ಲಿ ಬಂದರೆ ಚೆನ್ನಾಗಿರುತ್ತೆ. ಸೊ ನೈಟ್ ಲೈಟಲ್ಲಿ ಬಂದರೆ ಇನ್ನೂ ಚೆನ್ನಾಗಿರುತ್ತೆ, ಸ್ವಲ್ಪ ಲೈಟಿಂಗ್ ಇರುತ್ತೆ, ಕ್ಯೂ ವೆಯ್ಟ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ತುಂಬ ಜನ ಇರ್ತಾರೆ. ಸೊ ಹಾಗೆ ದರ್ಶನ ಮಾಡ್ಕೊಳ್ಳಿ.
ಸತಿ ಸಾಲಿನಲ್ಲಿ ಭಕ್ತಾದಿಗಳು ಮುಂದೆ ಸಾಗ್ತಾ ಹೋಗ್ಬೇಕು. ನಿಮ್ಮ ಹಾಗೆ ಸ್ವಾಮಿಯ ದರ್ಶನ ಮಾಡಲು ಹಲವಾರು ಭಕ್ತಾದಿಗಳು ಕಾಯ್ತಾ ಇರ್ತಾರೆ. ಅವರು ಸಹ ಗಣಪತಿಯ ದರ್ಶನ ಮಾಡಲು ಅವಕಾಶ ಮಾಡಿಕೊಡ್ಬೇಕು. ದರ್ಶನಕ್ಕೆ ಬರುವ ಹಾದಿಯಲ್ಲಿಯೇ ಸ್ವಾಮಿಯ ಎಡಬದಿಯಲ್ಲಿ ದೇಣಿಗೆ ವಿಭಾಗದ ವ್ಯವಸ್ಥೆ ಸಹ ಮಾಡಲಾಗಿದೆ. ಇಚ್ಛಿಸುವಂತಹ ಭಕ್ತಾದಿಗಳು ದೇಣಿಗೆಯನ್ನು ನೀಡಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು. ಗಣಪತಿಯ ಮುಂದಿರುವ ಸಭಾಂಗಣದಲ್ಲಿ three sixty degree video recording ಕ್ಯಾಮ್ರಾದ ವ್ಯವಸ್ಥೆ ಸಹ ಮಾಡಲಾಗಿದೆ.
ತ್ರೀ ಸಿಕ್ಸ್ಟಿ ಡಿಗ್ರಿ ಒಂದು ಕ್ಯಾಮ್ರಾ ಇದೆ. ಸೊ ಇದು ಒಂದು ಫ್ಯಾಮಿಲಿಗೆ ನಾಲ್ಕು ಜನ ನಿಂತ್ಕೋಬೋದು. ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ ನಾಲ್ಕು ಜನಕ್ಕೆ. ಒಂದು ತರ್ಟಿ ಸೆಕೆಂಡ್ಸ್ ವಿಡಿಯೋ ಮಾಡ್ತಾರೆ. ಈಗ ಒಂದು ಫ್ಯಾಮಿಲಿ ನಿಂತ್ಕೊಂತಿದ್ದಾರೆ, ಹಾಗೆ ಒಮ್ಮೆ ನೋಡಿ. ಸೊ ಬಂದವರೆಲ್ಲ ಹಿಂದೂ ಮಹಾಗಣಪತಿಯಲ್ಲಿ ಮುಂಭಾಗ ಇರುವಂತಹ ಹಿಂದೂ ಮಹಾಗಣಪತಿ ಮುಂಭಾಗ ಇರುವಂತಹ ಏನು ತ್ರೀ ಸಿಕ್ಸ್ಟಿ ಡಿಗ್ರಿನ ವಿಡಿಯೋ ಮಾಡಿಕೊಡ್ತಾರೆ ತರ್ಟಿ ಸೆಕೆಂಡ್ಸ್. ಎಲ್ಲರೂ ಇಷ್ಟ ಆದವರು ಯೂಸ್ ಮಾಡ್ಕೋಬೋದು. ನೋಡಿ, ಒಂದು ಡೆಮೋ ಅವರು ಆನ್ ಮಾಡ್ತಾರೆ ಈಗ. ಆ ವಿಡಿಯೋನ ನೀವು ಮಾಡ್ಕೋಬೋದು, ನಿಮ್ಮ ಮೊಬೈಲಿನ ಮಾಡಿಕೊಡ್ತಾರೆ. ಸೊ ತಮ್ಮ ಮೊಬೈಲಿ ತರ್ಟ್ ತರ್ಟಿ ಸೆಕೆಂಡ್ಸ್ ಈ ಒಂದು ವಿಡಿಯೋ ಮಾಡಿಕೊಡ್ತಿದ್ದಾರೆ. ಸೊ ಗಣಪತಿ ಮುಂದ್ಗಡೆ ಇದೆ, ನೀವು ನೋಡ್ತಾ ಇರ್ಬೋದು. Three sixty degree video recording ಆಗ್ತಾ ಇದೆ. ಒಂದು ಫ್ಯಾಮಿಲಿನ ವಿಡಿಯೋ ಮಾಡ್ಕೋಬೋದು. ಹಂಡ್ರೆಡ್ ರುಪೀಸ್ ಅಂದರೆ ಒಬ್ರಿಗೆ ಇಪ್ಪತ್ತೈದು ರೂಪಾಯಿ ಬೀಳುತ್ತೆ. ಸೊ ಆರಾಮ್ಸೆ ಮಾಡ್ಬೋದು. ಯಾಕಂದರೆ ಈ ಒಂದು ಹಿಂದೂ ಮಹಾಗಣಪತಿಯ ಮುಂದೆಗಡೆ ವಿಡಿಯೋ ಮಾಡಿಸೋದು ತುಂಬ ಅಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಈ ಥರ ವಿಡಿಯೋ ಮಾಡಿಸ್ಕೋಬೋದು. ನೋಡಿ ಸ್ನೇಹಿತರೆ,
ಸತಿ ಸಾಲಿನಲ್ಲಿ ಭಕ್ತಾದಿಗಳು ಮುಂದೆ ಸಾಗ್ತಾ ಹೋಗ್ಬೇಕು. ಗಣಪತಿ ಮುಂದೆ ಕೊಡುತ್ತಾ ಹೋಗ್ತಾ ನಿಂತ್ಕೋಬೇಡಿ. ನಿಂತಿರ್ತಕ್ಕಂತಹ ಭಕ್ತಾದಿಗಳು ಮುಂದೆ ಸಾಗ್ತಾ ಹೋಗ್ಬೇಕು. ದಯವಿಟ್ಟು ಗಣಪತಿ ಮುಂದೆ ಯಾರು ಕೊಡಸಲ್ಲ ತಗೋತ ನಿಂತ್ಕೋಬೇಡಿ, ಮುಂದೆ ಸಾಗ್ತಾ ಹೋಗಿ. ನಿಮ್ಮ ಹಾಗೆ ಹಲವಾರು ಭಕ್ತಾದಿಗಳು ಸ್ವಾಮಿಯ ದರ್ಶನಕ್ಕೆ ಕಾತುರದಿಂದ ಕಾಯ್ತಾ ಇರ್ತಾರೆ. ಅವರು ಸಹ ದರ್ಶನ ಮಾಡಲು ಅವಕಾಶ ಮಾಡಿಕೊಡ್ಬೇಕು.
ಹಾಯ್ ಮಾಡ್ರಿ, ಇಲ್ಲಿ ಇಲ್ಲ ಹಾಯ್ ಮಾಡ್ರಿ, ಇಲ್ಲ ಹಾಯ್ ಮಾಡ್ರಿ, ಹಾಯ್ ಮಾಡಿ. ಹಾಂ, ಯೂಟ್ಯೂಬಲ್ಲಿ ಬರುತ್ತೆ. ಏನು ಹೆಸರು?
ಧನುಷ್.
ಎಲ್ಲಿಂದ ಬಂದೀರಾ?
ಬ್ಯಾಂಗ್ಳೂರ್ ಮತ್ತೆ ಬಳ್ಳಾರಿ. ಈಗ ಬಂದಿರೋದು ಬಳ್ಳಾರಿಯಿಂದ,
ಪ್ರೆಸೆಂಟ್ ಇರೋದು ಎಲ್ಲಿ ವಾಸ?
ಈಗ ಬೆಂಗಳೂರಿನಲ್ಲಿ ಗಣಪತಿಗೋಸ್ಕರ.
ಏನಕ್ಕೆ ಬಂದಿರೋದು? ಹಿಂದೂ ಮಹಾಗಣಪತಿ ನೋಡೋಕ್ಕೆ ಬಂದಿದ್ದೀರಾ? ಓಕೆ, ಬೆಂಗಳೂರಿಂದ ಬಂದಿದ್ದೀರಾ? ಓಕೆ, ನೋಡಿ ಫ್ರೆಂಡ್ಸ್, ಇವರು ಚಿತ್ರದುರ್ಗದಲ್ಲಿರುವಂತಹ ಹಿಂದೂ ಮಹಾಗಣಪತಿ ನೋಡಲು ಬೆಂಗಳೂರಿಂದ ಬಂದಿದ್ದಾರಂತೆ. ಸೊ ವಿಸರ್ಜನೆಗೆ ಬರ್ತೀರಾ? ವಿಸರ್ಜನೆಗೆ, ಶೋಭಾಯಾತ್ರೆಗೆ?
ಹಾ, ಎಕ್ಸಾಮ್ಸ್ ಇದಾವೆ, ಆದ್ರೂ ಟೈಮ್ ಮಾಡ್ಕೊಂಡ್ ಬರ್ತೀವಿ.
ಓಕೆ ಓಕೆ, ಬನ್ನಿ, ಅವತ್ತು ಬನ್ನಿ, ಚೆನ್ನಾಗಿರುತ್ತೆ ನಿಮಗೆಲ್ಲ.
ನೋಡಿ ಫ್ರೆಂಡ್ಸ್, ತುಂಬ ಜನ ಬರ್ತಿದ್ದಾರೆ, ಸೆಲ್ಫಿ ವಿಡಿಯೋ ಮಾಡ್ಕೊತಿದ್ದಾರೆ, ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡ್ಕೊತಿದ್ದಾರೆ. ಸೊ ಈಗ ಪ್ರೆಸೆಂಟು ಸುಮಾರು ಒಂದು ಕಾಲು ಗಂಟೆ ಅರ್ಧ ಗಂಟೆ ಅಂತೂ ಕ್ಯೂ ಬೇಕು ಈ ಒಂದು ಹಿಂದೂ ಮಹಾಗಣಪತಿ ದರ್ಶನ ಮಾಡಲು. ಯಾಕಂದ್ರೆ ಅಷ್ಟು ಜನ ಅಷ್ಟೊಂದು ಕ್ಯೂ ಅಲ್ಲಿ ಇದ್ದಾರೆ. ತುಂಬ ನೋಡ್ತಾ ಇದ್ರೆ ಬಳ್ಳಾರಿ, ದಾವಣಗೆರೆ, ಶಿವಮೊಗ್ಗ, ನೆಕ್ಸ್ಟ್ ಆಂಧ್ರ ಪ್ರದೇಶದಿಂದನೂ ಸಹಿತ ಈ ಒಂದು ಹಿಂದೂ ಮಹಾಗಣಪತಿನ ಬಂದು ನೋಡ್ಕೊಂಡು ಹೋಗ್ತಾರೆ ಅಂತ ಹೇಳ್ತಿದ್ದಾರೆ. ಸೊ ಇದೇ ಉತ್ಸವನ ಶೋಭಾಯಾತ್ರೆ ಹದಿನೆಂಟು ದಿನಗಳ ಕಾಲ ಪೂಜೆ ನಡೆದು ಹದಿನೆಂಟನೇ ದಿನಕ್ಕೆ ಈ ಒಂದು ಹಿಂದೂ ಮಹಾಗಣಪತಿನ ವಿಸರ್ಜನೆ ಇದೆ, ಶೋಭಾಯಾತ್ರೆ. ಅಲ್ಲಿಗೆ ತುಂಬ ಜನ ಬರ್ತಾರೆ. ನೀವು ಬನ್ನಿ, ನಾನು ಬರ್ತೇನೆ.
ನೋಡಿ ಫ್ರೆಂಡ್ಸ್, ಹಿಂದೂ ಮಹಾಗಣಪತಿ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ ತಕ್ಷಣ ಈ ಒಂದು ಸಿಂಧೂರ ಮಂಟಪವನ್ನು ನಾವು ವೀಕ್ಷಣೆ ಮಾಡ್ಬೋದು. ತುಂಬ ಅದ್ಭುತವಾಗಿದೆ. ಇಲ್ಲಿಂದ ನಾವು ವೀಕ್ಷಣೆ ಮಾಡಿದ್ರೆ ಸೊಳ್ಳೆ ಅರಮನೆಯಲ್ಲಿ ಕೂತಿರುವಂತಹ ಒಂದು ಹಿಂದೂ ಮಹಾಗಣಪತಿನ ನಾವು ವೀಕ್ಷಣೆ ಮಾಡ್ಬೋದು. ಅದೇ ರೀತಿಯಾಗಿ ಬಂದಂತಹ ಭಕ್ತಾದಿಗಳು, ಸಾರ್ವಜನಿಕರು, ಹಿಂದೂ ಬಾಂಧವರು ಇಲ್ಲಿ ಕಾಮಧೇನು ಹತ್ರ ನಿಂತ್ಕೊಬಿಟ್ಟು ಫೋಟೋ ಸೆಲ್ಫಿ ಎಲ್ಲ ತಗೊತಿದ್ದಾರೆ. ತುಂಬ ರೀಲ್ಸ್ ಮಾಡ್ತಿದ್ದಾರೆ, ತುಂಬ ಯೂಟ್ಯೂಬರ್ಸ್ನು ವಿಡಿಯೋ ಮಾಡ್ಕೊತಿದ್ದಾರೆ. ಹಾಗೂ ಬಂದಂಥ ಭಕ್ತಾದಿಗಳು ಈ ಒಂದು ಹಿಂದೂ ಮಹಾಗಣಪತಿಯ ಒಂದು ಮಂಟಪ, ಅದೇ ರೀತಿಯಾಗಿ ಇಲ್ಲಿ ಒಂದು ಕಾರ್ಯಾಲಯ ಇದೆ. ಇಲ್ಲಿ ನಿಮಗೆ ಪೇಟ, ಶಾಲು ಹಾಗೂ ಇನ್ನಿತರ ಸಾಮಗ್ರಿಗಳೆಲ್ಲ ಸಿಗುತ್ತವೆ, ತಗೊಳ್ಬೋದು. ಪಕ್ಕದಲ್ಲೇ ಒಂದು ಕಾರ್ಯಾಲಯ ಇದೆ. ರಾಷ್ಟ್ರೀಯ ಸಾಹಿತ್ಯ ಮಾರಾಟ ಅಂದರೆ ಬುಕ್ಗಳನ್ನು ಮಾರಾಟ ಮಾಡುವಂತಹ ಒಂದು ಸ್ಥಳ ಇದಾಗಿದೆ. ಅದೇ ರೀತಿಯಾಗಿ ಇಲ್ಲೊಂದು ಮಂಟಪ ಇದೆ ಸ್ನೇಹಿತರೆ, ಅದನ್ನು ನೀವು ವೀಕ್ಷಣೆ ಮಾಡ್ಬೋದು. ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ನಿಮ್ಮ ಹತ್ರ ಹಂಚ್ಕೊತೀನಿ. ಈಗ ನಾನು ಇನ್ಸೈಡ್ ಹೊರಗಡೆ ಹೋಗ್ತಾ ಇದ್ದೀನಿ. ಸೊ ಬರ್ಬೇಕಾದ್ರೆ ತುಂಬ ಕ್ಯೂ ಇರುತ್ತೆ, ಹೋಗ್ಬೇಕಾದ್ರೆ ಫ್ರೀ ಇರುತ್ತೆ, ಖಾಲಿ ಇರುತ್ತೆ. ಸೊ ಆರಾಮ್ಸೆ ನೀವು ಹೋಗ್ಬೋದು. ಇಲ್ಲಿ ಪಕ್ಕದಲ್ಲಿ ನಿಮಗೆ ಬುಕ್ಗಳನ್ನು ಮಾರಾಟ ಮಾಡ್ತಿದ್ದಾರೆ. ಸಾಹಿತಿಗಳಾಗಿರ್ಬೋದು, ಕನ್ನಡ ಪ್ರಿಯರು ಬುಕ್ಗಳನ್ನು ಕೊಂಡ್ಕೊಳ್ಬೋದು. ನಾನೀಗ ಹೊರಗಡೆ ಬಂದೆ. ಸೊ ಇಲ್ಲಿನ ಒಂದು ಅದ್ಭುತವಾದಂತಹ ಒಂದು ಮಂಟಪ, welcome board, ಇಲ್ಲಿ ತಿರುಪತಿ ತಿಮ್ಮಪ್ಪನ ಒಂದು ಸ್ಟ್ಯಾಚು ಇಕ್ಕಿದ್ದಾರೆ, ತಿಮ್ಮಪ್ಪನ ಸ್ಟ್ಯಾಚು ಇಕ್ಕಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು. ಸೊ ಮೇಲ್ಗಡೆ ಹೋಮ್ ಬಜರಂಗ ದಳದ ಒಂದು ಫ್ಲಾಗ್ ಇದೆ, ಎರಡು ಎಲ್ ಇ ಡಿ ಇದೆ. ತುಂಬ ಅದ್ಭುತವಾಗಿ ಈ ಒಂದು ಮುಖಮಂಟಪನ ಮಾಡಿದ್ದಾರೆ ಸ್ನೇಹಿತರೆ. ಸೊ ಅದೇ ರೀತಿಗಡೆ ಇಲ್ಲಿ ಧ್ವಜ ಪೂಜೆ ಮಾಡಿದಂತಹ ಒಂದು ಧ್ವಜ ಇದೆ ಹಾಗೂ ಶ್ರೀ ಆಂಜನೇಯ ಬಜರಂಗ ಬಲಿ ಇದ್ದಾರೆ, ಅವ್ರನ್ನ ದರ್ಶನ ಮಾಡ್ಕೋಬಹುದು. ಪಕ್ಕದಲ್ಲಿ ರಾಮ, ಸೀತೆ ಹಾಗೂ ಲಕ್ಷ್ಮಣರ ಒಂದು ಮಂಟಪ ನೀವು ನೋಡ್ತಾ ಇರ್ಬೋದು. ವನವಾಸದಲ್ಲಿದ್ದಂತಹ ಒಂದು ರಾಮ ಲಕ್ಷ್ಮಣ ಸೀತೆ. ಇಲ್ಲಿ ಆಂಜನೇಯ, ಆಂಜನೇಯನ ಪಕ್ಕದಲ್ಲಿ ಧ್ವಜ ಪೂಜೆ ಮಾಡಿದಂತಹ ಒಂದು ಧ್ವಜ ಇದೆ. ಹೊರಗಡೆ ಪೊಲೀಸ್ ತುಂಬ ಬಂದೋಬಸ್ತ್ ಇದೆ. ಸೊ ತುಂಬ ಸೆಕ್ಯೂರಿಟಿ ಇದೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ ಸ್ನೇಹಿತರೆ. ತುಂಬ ಲೆಂತಿ ಆಗಿದೆ, ಆದರೆ ಇಷ್ಟು ಮಾಹಿತಿ ಇಷ್ಟು ಮಾಹಿತಿ ಕೊಡುವ ಪ್ರಯತ್ನದಲ್ಲಿ ವಿಡಿಯೋ ಇಷ್ಟವಾದಲ್ಲಿ ಲೈಕು, ಶೇರ್, ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು, ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಸಿಗುವ ಸ್ನೇಹಿತರೆ.